ಕಿಮ್ಸ್ ಆಡಳಿತ ಮಂಡಳಿ ಮಹಾ ಎಡವಟ್ಟು ಮಾಡಿದೆ ಅನ್ನುವಂಥ ಆರೋಪ ಕೇಳಿಬಂದಿದೆ. ದಾಖಲೆ ಸಮೇತ ಎಕ್ಸ್ಕ್ಲೂಸಿವ್ ಸ್ಟೋರಿ ಬಿಚ್ಚಿಡ್ತಾ ಇದ್ದೀವಿ TV5 Kannada ವಾಹಿನಿಯಲ್ಲಿ. ದುಡ್ಡಿಗಾಗಿ ಕಿಮ್ಸ್ನಲ್ಲಿ ಇಲ್ಲದೆ ಇರುವಂತ ಹುದ್ದೆಗಳನ್ನ ಸೃಷ್ಟಿ ಮಾಡಲಾಗ್ತಾ ಇದೆ ಅನ್ನುವಂತ ಗಂಭೀರ ಆರೋಪ ಕೇಳ್ಬರ್ತಾ ಇದೆ. ನ್ಯಾಷನಲ್ ಮೆಡಿಕಲ್ ಕಮಿಷನ್ ನಿಯಮಗಳನ್ನ ಗಾಳಿಗೆ ತೂರಿ ಹೆಚ್ಒಡಿಗಳ ನೇಮಕ ಮಾಡಿಕೊಳ್ಳಲಾಗ್ತಾ ಇದೆಯಂತೆ. ಇಲ್ಲದೆ ಇರುವಂತಹ ಹುದ್ದೆಗಳ ಸೃಷ್ಟಿ ಮಾಡಲಾಗ್ತಾ ಇದೆ. ನ್ಯಾಷನಲ್ ಮೆಡಿಕಲ್ ಕಮಿಷನ್ ನಿಯಮಗಳನ್ನ ಗಾಳಿಗೆ ತೂರಿ ಹೆಚ್ಒಡಿಗಳನ್ನ ನೇಮಕ ಮಾಡ್ಕೊಳ್ತಾ ಇದ್ದಾರೆ. ವಿಭಾಗದ ಮುಖ್ಯಸ್ಥರ ಆಯ್ಕೆಗೆ ಅಂತ 2-3 ವರ್ಷಗಳ ಕಾಲ ಸೇವೆ ಸಲ್ಲಿಸಿರೋದು ಕಡ್ಡಾಯ ಇರಬೇಕು. ಸೇವೆ ಸಲ್ಲಿಸಿದ್ದಾರೆ ಅನ್ನುವಂಥ ಸರ್ಟಿಫಿಕೇಟ್ ಇರಬೇಕು. ಆಯಾ ಸಂಸ್ಥೆಯಲ್ಲಿ ವೈದ್ಯರು 2-3 ವರ್ಷ ಸೇವೆ ಸಲ್ಲಿಸಲೇಬೇಕು ಅನ್ನುವಂಥ ನಿಯಮಗಳಿದ್ದಾವೆ. ಬಟ್ ಇವ್ಯಾವ ನಿಯಮಗಳನ್ನು ಕೂಡ ಅಲ್ಲಿ ಪಾಲಿಸ್ತಾ ಇಲ್ಲ. ಸೇವೆ ಸಲ್ಲಿಸಿದವರನ್ನ, ಯಾರು ಸೇವೆ ಸಲ್ಲಿಸಿಲ್ವೋ ಅಂಥವರನ್ನ ಹೆಚ್ಒಡಿಗಳನ್ನಾಗಿ ಮಾಡಬೇಕು ಅಂತ ಇವ್ರು ಹುನ್ನಾರ ನಡೆಸ್ತಿದ್ದಾರೆ ಅಂತ. ಸೇವೆ ಸಲ್ಲಿಸಿದವರು ಸರ್ಟಿಫಿಕೇಟ್ ತೋರಿಸ್ಬೇಕು, 2-3 ವರ್ಷ ಡಾಕ್ಟರ್ ಆಗಿ ಸೇವೆ ಮಾಡಿರ್ಬೇಕು, ಅದ್ಯಾವುದು ಕೂಡ ಇವ್ರು ಮಾಡಿಲ್ಲ. ಅಂಥವ್ರನ್ನ ಇಲ್ಲಿ ಹುದ್ದೆಗೆ ನೇಮಕ ಮಾಡ್ಕೊಳ್ತಿದ್ದಾರೆ, ಅದು ಕೂಡ HOD ಹುದ್ದೆಗೆ. NMC ನಿಯಮಗಳನ್ನ ಲೆಕ್ಕಗೆ ತೆಗೆದುಕೊಳ್ತಾ ಇಲ್ಲ. HODಗಳನ್ನ ಹೇಗ್ ನೇಮಕ ಮಾಡ್ಕೊಳ್ತಾ ಇದ್ದೀರಾ, ಯಾವ ಮಾನದಂಡಗಳನ್ನ ಇಟ್ಕೊಂಡು ಇಲ್ಲಿ ನೇಮಕ ಮಾಡ್ಕೊಳ್ತಾ ಇದ್ದೀರಾ, ಇದು ಪ್ರತಿಯೊಬ್ಬರ ಪ್ರಶ್ನೆ ಕೂಡ. ಕಿಮ್ಸ್ನ ದಂತಶಾಸ್ತ್ರ ಚಿಕಿತ್ಸೆ ವಿಭಾಗದ ಮುಖ್ಯಸ್ಥರಾಗಿ ಡಾಕ್ಟರ್ ಕೇಶವ್ ಅವರನ್ನ ನೇಮಕ ಮಾಡಿಕೊಳ್ಳಲಾಗಿದೆ. ಅವ್ರ ಅರ್ಹತೆ ಏನಿದೆ, ಹಾಗಾದ್ರೆ ಸರ್ಟಿಫಿಕೇಟ್ಸ್ ಏನಿದೆ? ಕಳೆದ ವರ್ಷವಷ್ಟೇ ಗದಗದಿಂದ ಕಿಮ್ಸ್ಗೆ ಡಾಕ್ಟರ್ ಕೇಶವ್ ವರ್ಗಾವಣೆ ಆಗಿದ್ರು. 6 ತಿಂಗಳ ಅವಧಿಯಲ್ಲೇ ದಂತ ವಿಭಾಗದ HOD ಆಗಿ ನೇಮಕ ಆಗಿದ್ದಾರೆ. ಹೇಗ್ ಸಾಧ್ಯ? ಹೃದಯಶಾಸ್ತ್ರ ವಿಭಾಗದ ಹುದ್ದೆ ಕಡಿತ ಮಾಡಿ ಡಾಕ್ಟರ್ ಕೇಶವ್ ಅವರು ಈ ರೀತಿ HOD ಆಗಿರೋದೀಗ. ಒಂದು ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದವ್ರನ್ನ ಈಗ HOD ಆಗಿ ನೇಮಕ ಮಾಡಿದ್ ಹೇಗೆ? ಇಲ್ಲಿ ನಡೆದಿದ್ದಾದ್ರೂ ಏನು ಆ ಗ್ಯಾಪ್ನಲ್ಲಿ ಅನ್ನುವಂಥ ಅನುಮಾನಗಳು ಸಹಜವಾಗಿಯೇ ಹುಟ್ಕೊಳ್ತಾ ಇದೆ. ಈ ಡಾಕ್ಟರ್ ಕೇಶವ್ ಅವರನ್ನ ನೇಮಕ ಮಾಡಿ ಒಂದು ವಿಭಾಗದ ಮುಖ್ಯಸ್ಥರನ್ನಾಗಿ ಆಯ್ಕೆ ಮಾಡೋದಕ್ಕೆ ಅಲ್ಲಿ ಏನ್ ಪ್ರೊಸೀಜರ್ಸ್ ಫಾಲೋ ಮಾಡಿದ್ರು? ಹಾಗಾದ್ರೆ ಮತ್ತೊಂದು ವಿಭಾಗದ ವೈದ್ಯರನ್ನ ಕಡಿತ ಮಾಡಿದ್ದಾರೆ, ಮಾಡಬೇಕು ಅಂತೇಳಿ ರಾಜ್ಯ ಸರ್ಕಾರದ ಸುತ್ತೋಲೆ ಇದೆ. ಅಂದ್ರೆ ಒಂದು ವಿಭಾಗದಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಾ ಅಂದ್ರೆ ಮತ್ತೊಂದು ವಿಭಾಗದಲ್ಲಿ ಕೆಲಸ ಮಾಡೋದಕ್ಕೆ ಸಾಧ್ಯ ಇಲ್ಲ. ಒಂದು ವಿಭಾಗದಲ್ಲಿ ನೀವು ಕೆಲಸ ಮಾಡ್ತಿದ್ದೀರಾ ಅಂದ್ರೆ ಮತ್ತೊಂದು ವಿಭಾಗಕ್ಕೆ ನೀವು HOD ಆಗೋದಕ್ಕೆ ಸಾಧ್ಯ ಇಲ್ಲ. HOD ಆಗಬೇಕು ಅಂದ್ರೆ 2-3 ವರ್ಷಗಳ ಕಾಲ ನೀವು ಸೇವೆ ಸಲ್ಲಿಸಿರ್ಬೇಕು, ಆ ಸರ್ಟಿಫಿಕೇಟ್ ಇರಬೇಕು, ಅದು ಸರ್ಕಾರದ ಸುತ್ತೋಲೆ. ಇದ್ಯಾವುದು ಕೂಡ ಅಲ್ಲಿ ಫಾಲೋ ಆಗ್ತಾ ಇಲ್ಲ. ಹಾಗಾಗಿ ಸಾಕಷ್ಟು ಅನುಮಾನಗಳಿಗೆ ಕಿಮ್ಸ್ ಆಡಳಿತ ಮಂಡಳಿ ಎಡೆ ಮಾಡಿ ಕೊಡ್ತಾ ಇದೆ.
ಉತ್ತರ ಕನ್ನಡ ಭಾಗದ ಬಡವರ ಏನು ಒಂದು ಸಂಜೀವಿನಿ ಆಗಿರುವಂಥ ಕಿಮ್ಸ್ ಹುಬ್ಬಳ್ಳಿಯಲ್ಲಿ ಕಳೆದ ಒಂದು ವರ್ಷ ಹಿಂದುಗಡೆ ಗದಗ್ ವೈದ್ಯಕೀಯ ಕಾಲೇಜಿನಲ್ಲಿ ಡಾಕ್ಟರ್ ಕೇಶವ್ ಅಂತವರು ದಂತ ವೈದ್ಯರ ಸೇವೆಯನ್ನು ಸಲ್ಲಿಸ್ತಾರೆ. ಹುಬ್ಬಳ್ಳಿಗೆ ಈ ಕಿಮ್ಸಲ್ಲಿ ಒಂದು ವರ್ಷ ಹಿಂದುಗಡೆ ಇಲ್ಲಿ ಕರ್ಕೊಂಡು ಬರ್ತಾರೆ. ಸರ್ಕಾರ ಕರ್ಕೊಂಡು ಬಂದ ಮೇಲೆ ಇಲ್ಲಿ ಹೃದಯ ವಿಭಾಗದ HODಯನ್ನು ಪ್ರಮೋಷನ್ ಮಾಡಿ ಅವರನ್ನು ಆ ಹುದ್ದೆಯಲ್ಲಿ ಕೂಡಿಸ್ತಾರೆ. ಇದರ ಹಿಂದಿನ ಮರ್ಮ ಏನು? ಹೃದಯ ಅನ್ನೋದು ಜೀವವನ್ನು ಉಳಿಸುವಂಥ ಒಂದು ಮನುಷ್ಯನಲ್ಲಿರುವಂಥ ಹೃದಯ. ಆ ಹೃದಯ ವಿಭಾಗಕ್ಕೆ ಭಾಳ ಒಂದು ಆ ಹುದ್ದೆಯನ್ನು ಕಡಿತ ಮಾಡಿ ಇವರನ್ನು ತಂದಿಸೋದಕ್ಕೆ ಕಾರಣವೇನು? ನಮ್ಮ ಕಿಮ್ಸ್ ಡಾಕ್ಟರ್ ಕಮ್ಮಾರವರು ಹುಬ್ಬಳ್ಳಿಯಲ್ಲಿ ಬಂದುಕೊಂಡು ತಾವು ಕೂಡ ಲಾಬಿ ಮಾಡಿ ಬಂದ್ಕೊಂಡು ಕೂತ್ಕೊಂಡು ಇವತ್ತು KMCಯಲ್ಲಿ ಏನು ಆಗ್ತಾ ಇದೆ ಅಂತ ಗೊತ್ತಿದ್ರು ಕೂಡ ನಿಮಗೆ ಮಾತು ಬರೋದು ಯಾಕೆ ಕುರ್ಚಿ ಮೌನವಾಗಿರೋದು, ಇದು ಯಾವ ನ್ಯಾಯ? ಇವತ್ತು NMC ನಿಯಮಗಳು ಏನು ಹೇಳ್ತವೆ ಅದನ್ನು ನಿಮಗೆ ಗೊತ್ತಿದ್ರು ಕೂಡ ಈ ಮರ್ಮದ ಹಿಂದೆ ನೀವು ಯಾಕೆ ಇವರನ್ನು ಡಾಕ್ಟರ್ ಕೇಶವರನ್ನ ಅಲ್ಲಿ ತಂದು ಪ್ರಮೋಷನ್ ಮಾಡಿ HOD, ಇದರ ಕಾರಣಗಳೇನು? ಇದರಲ್ಲಿ ಸರ್ಕಾರ ಏನು ಮಲ್ಕೊಂಡಿದೆಯಾ? ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರೇ, ನೀವು
ಒಂದು ಕನ್ಫ್ಯೂಷನ್ ಇಲ್ಲ. ಯಾಕಂದರೆ ಸರ್ಕಾರದ ಮಟ್ಟದಲ್ಲೇ ಟ್ರಾನ್ಸ್ಫರ್ ಆಗಿ ಗದಗಿಂದ ಒಬ್ಬ ಪ್ರಾಧ್ಯಾಪಕರು ನಮ್ಮ ದಂತ ವಿಭಾಗಕ್ಕೆ ಟ್ರಾನ್ಸ್ಫರ್ ಆಗಿ ಬಂದಿದ್ದರು, ಡಾಕ್ಟರ್ ಕೇಶವ ಅಬ್ಬಯ್ಯ.
ಏನು ಸರ್ ಹೆಸರು?
ಮಾರ್ಚ್ ತಿಂಗಳಲ್ಲಿ ಅಂತ 7ನೇ ತಾರೀಕು, ಎಕ್ಸಾಕ್ಟ್ ಡೇಟ್ ನನಗೆ ಗೊತ್ತಿಲ್ಲ, 7ನೇ ತಾರೀಕು ಮಾರ್ಚಲ್ಲಿ. ಸೊ ಆ ಟೈಮ್ನಲ್ಲಿ ಕಂಡೀಷನ್ ಏನಿರ್ತೈತೆ, ಟ್ರಾನ್ಸ್ಫರ್ ಆಗಿ ಒಂದು ಸಂಸ್ಥೆಯಿಂದ ಇನ್ನೊಂದು ಸಂಸ್ಥೆ ಹೋದಾಗ ಅದೇ ಹುದ್ದೆಯಲ್ಲಿ ಮುಂದುವರೆದು ಬಟ್ಟು ಆ ಸಂಸ್ಥೆಯಲ್ಲಿ ಆ ಕೆಡರ್ನಲ್ಲಿ ಕೆಳಭಾಗದಲ್ಲಿ ಇರ್ತಾರೆ, ಲೋಯೆಸ್ಟ್ ಇರ್ತಾರೆ. ಅಲ್ಲಿ ಅವರು ಸೀನಿಯಾರಿಟಿ ಕ್ಲೇಮ್ ಮಾಡೋಕ್ಕೆ ಬರಲ್ಲ. ಪ್ರೊಫೆಸರ್ ಹುದ್ದೆ ಅಂದರೆ ಆ ಪ್ರೊಫೆಸರ್ ಕೆಡರ್ನಲ್ಲಿ 10 ಮಂದಿ ಇದ್ದರೆ ಇವ್ರದ್ದು 11ನೇ ನಂಬರ್ ಇರ್ತದೆ. ಸೊ ಅದೇ ರೀತಿಯಾಗಿ ನಮ್ಮಲ್ಲಿ ಒಬ್ಬರು ಪ್ರೊಫೆಸರ್ ಆಗಿ ಡಾಕ್ಟರ್ RM ಅಳ್ಳ ಅವರು ಕೆಲಸ ಮಾಡ್ತಾಯಿದ್ದರು. ಹೀಗಾಗಿ ಪ್ರೊಫೆಸರ್ ಕೆಟಗರಿಯಲ್ಲಿ ನಂಬರ್ 1 ಡಾಕ್ಟರ್ RM ಅಳ್ಳ ಅವರಿದ್ದರು, ನಂಬರ್ 2 ಡಾಕ್ಟರ್ ಕೇಶವ ಅಬ್ಬಯ್ಯ ಇದ್ದರು. ಮುಂದೆ ಆ ಟೈಮಲ್ಲಿ ಮತ್ತೆ ಯಾರೂ ಪ್ರೊಫೆಸರ್ಸ್ ಇದ್ದಿದ್ದಿಲ್ಲ. ಮುಂದೆ ಜುಲೈ ತಿಂಗಳಲ್ಲಿ ನಡೆದಂಥ ಪ್ರಮೋಷನ್ ಕಮಿಟಿಯಲ್ಲಿ ನಾವು ಉಳಿದ 2 ಅಭ್ಯರ್ಥಿಗಳಿಗೂ, ಅರ್ಹ ಅಭ್ಯರ್ಥಿಗಳಿಗೂ ನಾವು ಪ್ರಮೋಷನ್ ಮಾಡಿದ್ವಿ. ಸೊ ಹೀಗಾಗಿ ನಾವು ಸೀನಿಯಾರಿಟಿ ಪ್ರಕಾರ ನೋಡಿದರೆ ಡಾಕ್ಟರ್ RM ಅಳ್ಳ ಅವರು, ಡಾಕ್ಟರ್ ಕೇಶವ ಅಬ್ಬಯ್ಯ, ಆಮೇಲೆ ಉಳಿದ ಪ್ರಾಧ್ಯಾಪಕರು ಬರುತ್ತಾರೆ. ಈಗ ಮಾರ್ಚ್ 31ರಂದು ಡಾಕ್ಟರ್ RM ಅಳ್ಳ ಅವರು ರಿಟೈರ್ಡ್ ಆದಾಗ ಆಟೋಮೆಟಿಕ್ಲಿ ನಂಬರ್ 2 ಇದ್ದವರು ಮೇಲೆ ಬರ್ತಾರೆ.
ಅದಕ್ಕಿಂತ ಮುಂಚೆ ಪ್ರಾಧ್ಯಾಪಕರು ಇದ್ರಲ್ಲ ಸರ್, ಅವ್ರನ್ನ ಯಾಕೆ ಮಾಡಲಿಲ್ಲ?
ಯಾರೂ ಇದ್ದಿಲ್ಲ, ಯಾರೂ ಯಾವುದೇ ಪ್ರಾಧ್ಯಾಪಕರು ಅವರ ಬರೋಕ್ಕಿಂತ ಮುಂಚೆ ಯಾರೂ ಇದ್ದಿಲ್ಲ.
ಈಗ ಮತ್ತೊಂದು ಡಿಪಾರ್ಟ್ಮೆಂಟ್ ಅದು ಕಡಿಮೆ ಮಾಡಿ ಇಲ್ಲಿ ಏನು ಸರ್ ಪ್ರಮೋಷನ್ ಸರ್?
ಅದು ನಮಗೆ ಸರ್ಕಾರದಿಂದ ಒಂದು ಸುತ್ತೋಲೆ ಬಂದಿತ್ತು. ಅದರ ಬಗ್ಗೆ ಇನ್ನೂ ನಾವು ಕರೆಸ್ಪಾಂಡೆನ್ಸ್ ಮಾಡ್ತಾ ಇದೆ. ಇನ್ನೂ ಯಾವ ವಿಭಾಗದಲ್ಲಿ ಕ್ಯಾನ್ಸಲ್ ಮಾಡ್ಬೇಕಂತ ಇನ್ನೂ ಫೈನಲ್ ಡಿಸಿಷನ್.
ಎಸ್, ಮತ್ತಷ್ಟು ಲೈವ್ ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, ಈ ರೀತಿಯಾಗಿ ಹೃದಯಶಾಸ್ತ್ರ ವಿಭಾಗದಲ್ಲಿ ವೈದ್ಯರ ಕೊರತೆ ಇದ್ರೂ ಕೂಡ ಅವರನ್ನು ತೆಗೆದುಕೊಂಡು ಹೋಗಿ ದಂತ ವಿಭಾಗದ ಹೆಚ್ಚುವರಿ ಮಾಡಿದ್ಯಾಕೆ? ಇಲ್ಲಿ ಯಾವ ಲಾಭಕ್ಕೋಸ್ಕರ, ಯಾವ ಪುರುಷಾರ್ಥಕ್ಕೋಸ್ಕರ ಈ ರೀತಿ ಡೆವಲಪ್ಮೆಂಟ್ಸ್ ಮಾಡಿರೋದು ಅಂತ?
ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆ ಅಂದರೆ ಉತ್ತರ ಕರ್ನಾಟಕದ ಬಡವರ ಸಂಜೀವಿನಿ ಅಂತ ಕರಿತೀವಿ. ಇದೇ ಒಂದು ಸಂಜೀವಿನಿಯಲ್ಲಿ ಬೇಕಾಬಿಟ್ಟಿಯಾಗಿ ಪದೋನ್ನತಿಯನ್ನು ಮಾಡಲಾಗಿದೆ. ಕೇವಲ ಪದೋನ್ನತಿ ಅಷ್ಟೇ ಅಲ್ಲ ಸಹಿತ ಇಲ್ಲೇ ಒಂದು ಇಲಾಖೆ ಅಂದರೆ ಒಂದು ಏನು ಡಿಪಾರ್ಟ್ಮೆಂಟ್ ಇರ್ತೀವಿ, ಆ ಡಿಪಾರ್ಟ್ಮೆಂಟ್ನ ಒಂದು HODಯನ್ನಾಗಿ ಇಲ್ಲಿ ಅಂದರೆ ನೇಮಕ ಮಾಡಲಾಗಿದೆ. ಡಾಕ್ಟರ್ ಕೇಶವ್ ಅಂತೇಳಿ ಕಳೆದ ಒಂದು ವರ್ಷದ ಹಿಂದ್ಗಡೆ ಇಲ್ಲಿ ಅಂತಂದರೆ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ಬರ್ತಾರೆ. ಅದು ದಂತ ವೈದ್ಯರಾಗಿ. ಇಲ್ಲಿ ದಂತ ವೈದ್ಯರಂದಾಗಿ ಬಂದ ನಂತರ ಇಲ್ಲಿ ಅಂತಂದರೆ ಅವ್ರನ್ನ ಏಕಾಏಕಿ ಈಗ ಸರ್ಕಾರ ಮತ್ತು ಇಲ್ಲಿರುವಂತಹ ಹುಬ್ಬಳ್ಳಿಯ ಕಿಮ್ಸ್ ನಿರ್ದೇಶಕರಾದಂಥ ಡಾಕ್ಟರ್ SF Kammar ಅವರು ದಂತ ವಿಭಾಗದ ಒಂದು ಮುಖ್ಯಸ್ಥರನ್ನಾಗಿ ನೇಮಕ ಮಾಡಿದ್ದಾರೆ. ಒಂದು ಕಡೆ ಅಂತಾರೆ NMC national medical commission ಏನು ಹೇಳುವ ಪ್ರಕಾರ ಇಲ್ಲಿ ಅಂತಂದರೆ ಇಲ್ಲಿ ಯಾವುದೇ ರೀತಿಯಾಗಿ ಒಂದು HOD ವಿಭಾಗಕ್ಕೆ ಕೊಡಲೇಬೇಕು, ಆದರೆ ಅವ್ರನ್ನ HODಯನ್ನಾಗಿ ಮಾಡಲೇಬೇಕಾದ್ರೆ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಲ್ಲಿ ಅವರು ಸೇವೆ ಸಲ್ಲಿಸಿರಬೇಕು. ಆದರೆ ಇಲ್ಲಿ ಅವೆಲ್ಲ ನಿಯಮಗಳನ್ನು, NMC ನಿಯಮಗಳನ್ನು ಎಲ್ಲವನ್ನೂ ಗಾಳಿಗೆ ತೂರಿ ತಮಗೆ ಯಾವ ರೀತಿಯ ಬೇಕು, ಯಾಕಂದರೆ ಇಲ್ಲಿ ಯಾರೋ ಒಬ್ಬರನ್ನ ಖುಷಿಪಡಿಸಬೇಕು, ಯಾರೋ ಒಬ್ಬರ ಒತ್ತಡಕ್ಕೆ ಮಣಿದು ಇಲ್ಲಿ ಅಂತಾರೆ ಬೇಕಾಬಿಟ್ಟಿಯಾಗಿ ಅವರಿಗೆ HODಯನ್ನಾಗಿ ನೇಮಕ ಮಾಡಲಾಗಿದೆ. ಯಾಕಂದರೆ ಇದೇ ಡಾಕ್ಟರ್ ಕೇಶವ್ ಅವ್ರನ್ನ 2022ರಲ್ಲಿದ್ದಂತಹ ಬೊಮ್ಮಾಯಿ ಸರ್ಕಾರ ಇವರನ್ನ ವರ್ಗಾವಣೆಯನ್ನು ತಡೆ ಹಿಡಿದಿತ್ತು, ವರ್ಗಾವಣೆ ಆದೇಶವನ್ನು ಇಲ್ಲಿ ರದ್ದುಪಡಿಸಿತ್ತು. ಆ ನಂತರ ಇಲ್ಲಿ ಅಂತಂದರೆ ಡಾಕ್ಟರ್ ಕೇಶವ್ ಅವರು ಇಲ್ಲಿ ಅಂದರೆ ಕಳೆದ ಒಂದು ವರ್ಷದಿಂದ ಹುಬ್ಬಳ್ಳಿಗೆ ಬರ್ತಾರೆ, ವರ್ಗಾವಣೆ ಆಗಿ ಬರ್ತಾರೆ. ವರ್ಗಾವಣೆ ಮಾಡಿ ಅವರನ್ನು ಈಗ ಇಲ್ಲಿ ಅಂದರೆ HODಯನ್ನಾಗಿ ನೇಮಕ ಮಾಡಲಾಗಿದೆ. ಕೇವಲ HOD ಮಾಡಿದ್ರೆ ಈಗ ವಿವಾದ ಇಷ್ಟೊಂದು ವಿವಾದ ಇಲ್ಲಿ ಹುಡ್ತಾ ಇರಲ್ಲ. ವಿವಾದ ಹುಟ್ಟಿದ್ದು ಇಷ್ಟೇ ಇಲ್ಲಿ ಅಂತಾರೆ ಪ್ರಮುಖವಾಗಿ ಇಲ್ಲಿ ಆರೋಗ್ಯದ ಸಮಸ್ಯೆ ಬಂದಾಗ ಇಲ್ಲಿ ಅಂತಾರೆ ಹೃದಯ ವಿಭಾಗ, ಇನ್ನೊಂದು ಕಡೆ ದಂತ ವಿಭಾಗ. ಇಲ್ಲಿ ಹೃದಯ ವಿಭಾಗದ ಒಬ್ಬ ವೈದ್ಯರನ್ನ ಇಲ್ಲಿ ಅಂದರೆ ಒಂದು ವೈದ್ಯರ ಹುದ್ದೆಯನ್ನ ಇಲ್ಲಿ ಅಂದರೆ ಕಡಿತ ಮಾಡಲಾಗಿದೆ. ಆ ಕಡಿತ ಮಾಡಿ ಇಲ್ಲಿ ಅಂದರೆ ಮತ್ತೊಬ್ಬರನ್ನ ಇಲ್ಲಿ ಅಂತಂದರೆ ಇಲ್ಲಿ HODಯನ್ನು ನೇಮಕ ಮಾಡಲಾಗಿದೆ. ಈಗ HOD ಮಾಡಿರೋ ಉದ್ದೇಶ ಏನು, ಹಿಂದಿನ ಮರ್ಮವೇನು ಅನ್ನೋದು ಇವತ್ತು ಇಲ್ಲಿ ಕಿಮ್ಸ್ ನಿರ್ದೇಶಕರು ಮತ್ತು ಇಲ್ಲಿ ಅಂದರೆ ಸರ್ಕಾರ ಇಲ್ಲಿ ಅಂದರೆ ಹುಬ್ಬಳ್ಳಿಯ ಜನರಿಗೆ ತಿಳಿಸಬೇಕಾಗಿದೆ, ಉತ್ತರ ಕರ್ನಾಟಕ ಜನರಿಗೆ ಹೇಳಬೇಕಾಗಿದೆ. ಯಾಕಂದರೆ ಇಲ್ಲಿ ಕಿಮ್ಸ್ ಆಸ್ಪತ್ರೆಯಲ್ಲಿ ಒಂದು ಕಡೆ ಅಂತಂದರೆ ಹೃದಯ ವಿಭಾಗದಲ್ಲಿ ಸರಿಯಾದ ರೀತಿಯಿಂದ ಚಿಕಿತ್ಸೆ ಸಿಗ್ತಾ ಇಲ್ಲ. ಈ ಚಿಕಿತ್ಸೆ ಸಿಗಲಿಕ್ಕೆ ಮೂಲ ಕಾರಣ ಯಾಕೆ ಸಿಗ್ತಿಲ್ಲ ಅಂತ ನೋಡಿದಾಗ ಇಲ್ಲಿ ಅಂದರೆ ವೈದ್ಯರ ಕೊರತೆ ಕಾಣ್ತದೆ. ಈ ವೈದ್ಯರ ಕೊರತೆ ನಡುವೆ ಇಲ್ಲಿ ಅಂತಾರೆ ಅಲ್ಲಿರುವಂತಹ ಓರ್ವ ವೈದ್ಯನ ಹುದ್ದೆಯನ್ನು ಕಡಿತ ಮಾಡಿ ಮತ್ತೊಂದು ವಿಭಾಗದಲ್ಲಿರುವಂತಹ ಡಾಕ್ಟರ್ ಕೇಶವ್ ಅವರನ್ನ ಪದೋನ್ನತಿ ಮಾಡ್ತಾರೆ, ಅವರಿಗೆ HOD ಅಂತೇಳಿ ಮಾಡ್ತಾರೆ. ಇದರ ಹಿಂದಿನ ಉದ್ದೇಶ ಏನು, ಯಾಕೆ ಅವ್ರನ್ನ HOD ಮಾಡಿದರು ಅಂತ ಇವತ್ತು ಪ್ರಶ್ನೆ ಉದ್ಭವವಾಗಿದೆ. ಅದರ ನಡುವೆ ಇಲ್ಲಿ ಅಂತಾರೆ ವಿವಾದವನ್ನು ಇವತ್ತು ಹುಬ್ಬಳ್ಳಿಯ ಕಿಮ್ಸ್ ನಿರ್ದೇಶಕರು ಡಾಕ್ಟರ್ SF Kammar ಅವರು ಮೈ ಮೇಲೆ ಎಳೆದುಕೊಂಡಾರೆ. ಹೀಗಾಗಿ ಉತ್ತರ ಕರ್ನಾಟಕದ ಜನರ ಆಗ್ರಹವಿಷ್ಟೇ, ಅವರು ಎಲ್ಲಿದ್ರು ಮೊದಲು ಇಲ್ಲಿ ಅಂತಂದರೆ ಅವ್ರನ್ನ ಇಲ್ಲಿ ಅಂದರೆ ಗದಗಿಂದ ಇಲ್ಲಿ ಅಂದರೆ ವರ್ಗಾವಣೆ ಮಾಡಿದ್ರು ಓಕೆ, ವರ್ಗಾವಣೆ ನಂತರ ಅವರನ್ನ ಇಲ್ಲಿ ಅಂದರೆ ಅವ್ರಿಗಿಂತ ಇಲ್ಲಿ ಅಂದರೆ ಸೀನಿಯರ್ ಇದ್ದರೆ ಅವ್ರನ್ನ HOD ಮಾಡಬೇಕಾಗಿತ್ತು. ಅವರನ್ನ ಬಿಟ್ಟು ಇಲ್ಲಿ ಅಂದರೆ ಕೇಶವ್ರನ್ನ HOD ಮಾಡಿದ್ದು ಯಾಕೆ ಅಂತೇಳಿ ಇವತ್ತು ಪ್ರಶ್ನೆ ಮಾಡ್ತಾರೆ. ತಕ್ಷಣವೇ ಇಲ್ಲಿ ಅಂದರೆ ಸರ್ಕಾರ ಅವ್ರನ್ನ HODಯನ್ನು ನೇಮಕ ಮಾಡಲಾಗಿದೆ. ಕಿಮ್ಸ್ ನಿರ್ದೇಶಕರು ಏನು ನೇಮಕ ಮಾಡಿದ್ರೆ ಆ ಆದೇಶವನ್ನು ರದ್ದು ಮಾಡಬೇಕು. ಇಲ್ಲಿ ಹೃದಯ ವಿಭಾಗಕ್ಕೆ ಇಲ್ಲಿ ಅಂದರೆ ಯಾವ ಹುದ್ದೆಯನ್ನು ಕಡಿತ ಮಾಡಿದೆ ಓರ್ವ ವೈದ್ಯರನ್ನ ಅದನ್ನು ಯಥಾರೀತಿಯಾಗಿ ಮುಂದೆ ಇಲ್ಲಿ.